ಬಿದ್ದುದೆ ತಡ ಮದ್ದೂರ್ KM ದೊಡ್ಡಿತ ಸೂಳೆ ಕೆರೆಗ್ ಬಿದ್ದೋಗವನಕಂದ್ಲ. ಏನ್ ಬಿದ್ರ ಅಪ್ಸಕ್ಕೂ ಅದಕ್ಕೂ ಕತ್ತುಂಗ್ ಗಂಟ ಮುಳಿಕ ಬಿಟ್ಟವನಕಂದ್ಲ. ಈ ಗಣಪ ಬಂದು ಆತ್ಕಳುಕಿಲ್ವೇ? ಆತ್ಕೊಳ್ಳಿಲ್ಲ. ಈ ಸೂಳೆಕೆರೆ ಏರಿ ಮೇಲೆ ನಿಂತ್ಕೊಂಡು ಹಿಂದೂಗಳನ್ನ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ನಂತೆ.
ಗಣಪ?
ಹ್ಞೂ ಕನ್ಲ, ಹಿಂದೂಗಳನ್ನು ಕಾಪಾಡ್ಬಿಡ್ತು. ಅಲ್ಲ, ಈ ಗಣಪ ನನ್ ಕಾಪಾಡನೆ ಅನ್ಕೊಂಡ್ ಬೇಡ್ಕಂಡ್ ಕೆಳಕ್ ಬಿದ್ರೆ ಡ್ಯಾನ್ಸ್ ಮಾಡ್ತಾ ನಿಂತವನಲ್ಲ ಅನ್ಬಿಟ್ಟು ಗಣಪ ದೇವ್ರು ಅನ್ನೋದು ಕಾಣ್ದೆ ಗಣಪನೇ ಬೈಯಕ್ ಶುರು ಮಾಡ್ಕೊಂಡಂತ ಕನ್ಲ.
ಏನಂತ?
ಅಯ್ಯೋ, ನಿನ್ ಮನಾಳಾಗ 330 ಕೋಟಿ ದೇವತ್ಗಳ ಕೈಲಿ ಯಾರ ಕೈಲೂ ಕಾಪಾಡೋಕ್ ಆಗುದಿಲ್ಲ, ನಿನ್ನೇನೋ ಮಂಟಾಗ್ತಾನೆ ಅಂತ ನಿನ್ನ ಬೇಡ್ಕೊಂಡ್ ಕೆಳಕ್ ಬಿದ್ರೆ ನೀನ್ ಡ್ಯಾನ್ಸ್ ಮಾಡ್ತಾ ನಿಂತಿದ್ದಿಲ್ಲ ಪುಣ್ಯಾತ್ಮನೆ. ಮುಸ್ಲಿಮ್ಸೋನ ನೋಡಿದ್ರೆ ಅಲ್ಲ ಕಾಪಾಡ್ನ, ಕ್ರಿಶ್ಚಿಯನ್ಸ್ರೋನ ನೋಡಿದ್ರೆ ಯೇಸು ಕ್ರಿಸ್ತ ಕಾಪಾಡ್ನ. ಲೋ ಗಣಪ, ಮೂಗ್ಗಂಡ್ ನೀರ್ ಬಂದ್ಬಿಡ್ತಾವೆ, ಇನ್ನೇನೋ ಸತ್ತೋಗ್ಬಿಡ್ತೀನಿ, ಸೊಂಡ್ಲೂನಾರುವೆ ಕೋಟಿ ಅಳಕಾಲ ಅಂತಂದಂತೆ. ಗಣಪನು ಡ್ಯಾನ್ಸ್ ಮಾಡ್ ನಿಲ್ಲಿಸ್ಬಿಟ್ನ. ಗಣಪ ಡ್ಯಾನ್ಸ್ ಮಾಡ್ ನಿಲ್ಲಿಸ್ಬಿಟ್ಟು ಅವನು ಶುರು ಮಾಡ್ಕೊಬಿಟ್ಟವನೆ. ಆಫ್ಟರ್ ಆಲ್ ನನ್ನ ಮನುಷ್ಯ ನನ್ನ ದೇವ್ರು ಕಾಣ್ದೆ ಬೈತಾನಲ್ಲ ಅನ್ಬಿಟ್ಟು ಗಣಪನು ಬೈಯಕ್ ಶುರು ಮಾಡ್ಕೊಂಡಕಲ್ಲ.
ಯಾರ್, ಗಣಪ?
ಹ್ಞೂ ಕಂಡ್ಲ. ಯಾಕರ ಕಾಪಾಡ್ಬೇಕು ನಿಮ್ಮ? ಯಾಕೆ ಕಾಪಾಡ್ಬೇಕು ಹೇಳಿ? ಅಲ್ಲಕಂದ್ರಲ್ಲ, ನನ್ನ ಮಕ್ಕಳ ವರ್ಷಕ್ಕೊಂದ್ಸರಿ ಗೌರಿ ಹಬ್ಬ ಗಣೇಶನ ಹಬ್ಬ ಅಂತ ಮಾಡ್ಬಿಟ್ಟು ನನ್ನ ಚೆನ್ನಾಗಿ 15 ದಿವಸ, 20 ದಿವಸ, ಒಂದ್ ತಿಂಗಳು ಗಂಟ ಕುಂಡಿಸ್ಬಿಟ್ಟು, ಕಾಯಿ ಕಡುಬು ಹಣ್ಣು ಹಂಪ್ಲ ಹಾಲು ಅದು ಇದ ತಿನ್ನಿಸ್ಬಿಟ್ಟು ಕುಡಿಸ್ಬಿಟ್ಟು, 15 ದಿವಸ, 20 ದಿವಸ, ಒಂದ್ ತಿಂಗಳಾಯ್ತಲ ನನ್ನ ಗಾಡಿ ಮೇಲೆ, ಟ್ರಾಕ್ಟರ್ ಮೇಲೆ, ಲಾರಿ ಮೇಲೆ ಕಟ್ಕೊಂಡು, ಸೀರಿಯಲ್ ಸಟ್ಟ ಬುಟ್ಕೊಂಡು, ತಮಟೆ ನಗರಿಕಾಯಿ ಬ್ಯಾಂಡ್ ಸಟ್ಟ ಬಡ್ಕೊಂಡು, ಕುಣ್ಕೊಂಡು ನೆಕ್ಕಂದು ನೀರ್ಗೆ ತಾಕ್ಬಿಟ್ಟು ಬತ್ತೀರಿ. ಮುಂಡತ್ತವೇನ್ ಆ ಸಾಯುವಾಗಲೆಲ್ಲ ನಿಮ್ ಕುಣಿತಿದ್ರಿ, ಈ ನೀ ಸಾಯುವಾಗ ನಾ ಕುಣಿತೀನಿ ಸಾಯಿ ನನ್ನ ಮಗನೇ ಅಂತ ಅನ್ಬಿಟ್ಟು ಆ ಹಿಂದಗೋಳನ್ ಸಾಯಿ ಗಂಟ್ಲುವೆ ಗಣಪ ಕುಣಿತಿದ್ನಂತ ಕಂದ. ಅದ್ಕೆ ಕಲ್ಲಣ್ಣ ನಾನ್ ಹೇಳುದುವೆ, ಈ ಗಣಪನ.